ಶ್ರೀಲಂಕಾ ವಿರುದ್ಧ ಟಿ ಟ್ವೆಂಟಿಗೆ ಘೋಷಿಸಿದರು ಭಾರತದ ಹೊಸ ನಾಯಕ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಟಿ ಟ್ವೆಂಟಿ ಮ್ಯಾಚ್ ಇದೇ ಭಾನುವಾರದಿಂದ ಆರಂಭವಾಗಲಿದೆ ಅಂತಲೇ ಹೇಳ್ಬೋದು. ಈ ಟಿ ಟ್ವೆಂಟಿ ಸೀರೀಸಿಗೆ ಹೊಸ ನಾಯಕನ ಘೋಷಣೆ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದಿಷ್ಟು ಕನ್ಫ್ಯೂಷನ್ ಕೂಡ ಆಗಿರಬಹುದು. ಯಾಕಪ್ಪ ಅಂದರೆ ಭಾರತ ವಿಶ್ವಕಪ್ ಗೆದ್ದ ನಂತರ ಡೈರೆಕ್ಟಾಗಿ ಹಾರ್ದಿಕ್ ಪಾಂಡ್ಯ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು ಅಂತ ಹೇಳ್ಬೋದು. ಯಾರೂ ಕೂಡ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರಂತ ಅಂದ್ಕೊಂಡಿರಲಿಲ್ಲ. ಆದರೆ ಹಾರ್ದಿಕ್ ಪಾಂಡ್ಯ ಈಗ ವೈಸ್ ಕ್ಯಾಪ್ಟನ್ನು ಅಲ್ಲ, ಕ್ಯಾಪ್ಟನ್ನು ಅಲ್ಲ, ಆ್ಯಸ್ ಪ್ಲೇಯರ್ ಆಗಿದ್ದಾರೆ. ಅದರಲ್ಲೂ ಓ ಡಿ I ಟೀಮ್ಗೂ ಕೂಡ ಅವ್ರನ್ನ ಆಯ್ಕೆ ಮಾಡಿಲ್ಲ. ಇಲ್ಲಿ ಹಲವಾರು ವಿಷಯಗಳಿದೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಐದಾರು ತಿಂಗಳುಗಳಿಂದ ಹಾರ್ದಿಕ್ ಪಾಂಡ್ಯ ಅವರ ಮನಸ್ಥಿತಿ ಸರಿ ಇಲ್ಲ. ಅದೇ ರೀತಿ ಅವರಿಗೆ ಪದೇ ಪದೇ ಇಂಜುರಿ ಆಗ್ತಿರುತ್ತೆ. ಈ ಕಾರಣಕ್ಕೋಸ್ಕರ ಫ್ಯೂಚರ್ ಇನ್ನು ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಹಾರ್ದಿಕ್ ಪಾಂಡ್ಯ ಹೇಗಿರ್ತಾರೋ ಅದು ಗೊತ್ತಿಲ್ಲ. ಈ ಕಾರಣಕ್ಕೋಸ್ಕರ ಹಾರ್ದಿಕ್ ಪಾಂಡ್ಯ ಅವರಿಗೆ ಈಗಾಗಲೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಮುಂದಿನ ಕ್ಯಾಪ್ಟನ್ ಮಾಡಲೇಬೇಕಂದ್ರೆ ಅವ್ರ ಫಿಟ್ನೆಸ್ ಮೇಲೆ ಆಯ್ ಬಂದೇ ಬರುತ್ತೆ. ಫಿಟ್ನೆಸ್ ಯಾಕಪ್ಪ ಅಂದರೆ ಒಂದೊಂದು ಸೀರೀಸಿಂದ ಒಂದೊಂದು ಸೀರೀಸಿಗೆ ಅವ್ರು ಇಂಜುರಿ ಆಗ್ತಾ ಇರ್ತಾರೆ. ಈ ವರ್ಷ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಅವ್ರು ಇಂಜುರಿ ಆಗದಿರೋದೇ ಟೀಮ್ ಇಂಡಿಯಾಗೆ ಒಳ್ಳೇದಾಯಿತು ಅಂತಲೇ ಹೇಳ್ಬೋದು. ಅದೇ ರೀತಿ ವರ್ಲ್ಡ್ ಕಪ್ ನಾವು ಲಾಸ್ಟ್ ಇಯರ್ ಸೋಲೋಕ್ಕೆ ಹಾರ್ದಿಕ್ ಪಾಂಡ್ಯ ಅವರ ಅವೈಲಬಿಲಿಟಿಯನ್ನು ಕೂಡ ಕಾರಣ ಆಯಿತು. ಈ ಕಾರಣದಿಂದ ಬಿ ಸಿ ಸಿ ನಿರ್ಧಾರ ಮಾಡಿ ಶ್ರೀಲಂಕಾ ವಿರುದ್ಧ ಟಿ ಟ್ವೆಂಟಿ ಸೀರೀಸ್ಗೆ ಅದೇ ರೀತಿ ಪರ್ಮನೆಂಟಾಗಿ ಎರಡು ಸಾವಿರದ ಇಪ್ಪತ್ತಾರರ ವರ್ಲ್ಡ್ ಕಪ್ಪಿಗೋಸ್ಕರ ಕೆ ಸೂರ್ಯಕುಮಾರ್ ಯಾದವ್ ಅವರನ್ನು ಟಿ ಟ್ವೆಂಟಿ ನಾಯಕತ್ವವಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. Suryakumar Yadav number one T twenty batsman ಈಗ. ಈ ಕಾರಣಕ್ಕೋಸ್ಕರ ಇವ್ರನ್ನ ಮೇಲೆ ಎತ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ ಟೀಮ್ ಇಂಡಿಯಾ ಫ್ಯಾನ್ಸ್ಗಳಿಗೆ ಹಲವಾರು ಖುಷಿಯಾಗಿದೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನದು. ಬಾಯ್ ಸ್ನೇಹಿತರೆ.